ಅವರು ಕೆರಿಯರ್ ಅಲ್ಲಿ one of the best films ಆಗುತ್ತೆ.
ಗೊತ್ತಿಲ್ಲದ್ರೆ ವಿಷಲ್ ಬಂದಿದೆ ಅದು. ಇವ್ರು ಬಂದ್ರು ಅಂತಲ್ಲ, ಗೊತ್ತಿಲ್ಲದ್ರೆ ವಿಷಲ್ ಬಂದು entire cinema theatre full whistle ಹೊಡಿತಾ ಇದೆ.
ಒಂದು ಹೊಸ ಪ್ರಯತ್ನ ಆಕ್ಟಿಂಗ್ ಅಲ್ಲಿ ಅದು ತುಂಬಾ ಫುಲ್ಫಿಲ್ ಆಗಿದೆ.
ಬಟ್ ಈ ಹೀರೋಯಿನ್ ಓರಿಯೆಂಟೆಡ್ಗೆ ಫುಲ್ ಪವರ್ ಕೊಟ್ಟಿರೋದು, ಫುಲ್ ಶಕ್ತಿ ಕೊಟ್ಟಿರೋದು the hero. Hats off to Vinod ಅವ್ರ ಪರ್ಫಾರ್ಮೆನ್ಸ್.
ಕೆಲವು ರಿವ್ಯೂಗಳನ್ನ ಮನಸಾರ ಅಯ್ಯೋ ತುಂಬಾ ಚೆನ್ನಾಗಿದೆ, 100% ಇದಕ್ಕೆ ನಾನು ಹೊಗಳಲೇಬೇಕು, ಚೆನ್ನಾಗಿದೆ ಅಂತ ಹೇಳಲೇಬೇಕು ಅಂತ ಮನಸ್ಸಲ್ಲಿ ಗಟ್ಟಿಗೆ ಅನ್ಸುತ್ತಲ್ಲ, ಆ ಥರದ ಒಂದು ಸಿನಿಮಾ ಮಾದೇವ.
ಭಾವನೆಗಳು ಹೇಗಿದೆ ಅಂದ್ರೆ ಮಾತಾಡೋದು ಸ್ವಲ್ಪ ಕಷ್ಟ ಆಗಿದೆ, ಎಮೋಷನ್ಸ್ ಆಗಿದೆ ಸಿನಿಮಾ ಅಲ್ಲಿ. ಸಿನಿಮಾ ಬಗ್ಗೆ ಮಾತಾಡ್ತಿದ್ದಂಗೆ ಮೊದಲು ನೆನಪಾಗೋದು ವಿನೋದ್ ಅವರ ಪರ್ಫಾರ್ಮೆನ್ಸ್, ಆಮೇಲೆ ಸೋನಲ್ ಅವರ ಪರ್ಫಾರ್ಮೆನ್ಸ್ ಅದ್ಭುತವಾಗಿ ಮಾಡಿದ್ದಾರೆ. ನಾನು ಇಷ್ಟು ವರ್ಷಗಳ ಕಾಲ ಅವ್ರ ಸಿನಿಮಾಗಳನ್ನ ನೋಡ್ಕೊಂಡು ಬಂದಿದ್ದೀನಿ. I think this ಅವ್ರ ಕೆರಿಯರ್ ಅಲ್ಲಿ one of the best films ಆಗುತ್ತೆ. ಆಕ್ಷನ್ ಅದ್ಭುತವಾಗಿದೆ, ಸ್ಕ್ರೀನ್ ಪ್ಲೇ ಅದ್ಭುತವಾಗಿ ಮಾಡಿದ್ದಾರೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಎಮೋಷನ್ಸ್ ನ ಬಹಳ ಸೂಕ್ಷ್ಮತೆಯಿಂದ ತೋರಿಸಿದ್ದಾರೆ. ನಾವು ಬೆಳೆಯೋ ಪರಿಸರ ನಮ್ಮ ವ್ಯಕ್ತಿತ್ವನ ಹೇಗ್ ಬದಲಾಯಿಸುತ್ತೆ ಅನ್ನೋದು ಈ ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ. ಎಲ್ರೂ ಖಂಡಿತವಾಗ್ಲೂ ಮನ್ಸಿಗೆ ತುಂಬಾ ನಾಟುತ್ತೆ, ಎಲ್ರಿಗೂ ತುಂಬಾ ಇಷ್ಟ ಆಗುತ್ತೆ.
ಮಾದೇವ ಹೆಸರೇ ಹೇಳುವ ಹಾಗೆ ಎಲ್ಲ ಗುಣಗಳನ್ನು ಇರುವಂತಹ ನಾಯಕ, ಒಬ್ಬ ನಾಯಕ ನಟನ ಒಳಗಡೆ ಇರುವಂತಹ ದೇವರ ಗುಣಗಳು ಅಂತ ಹೇಳ್ತೀವಲ್ಲ, ನಾವು ಮಹಾದೇವನಲ್ಲಿ ಅಂದ್ರೆ ಶಿವನಲ್ಲಿ ಆದಿಯನ್ನು ನೋಡ್ತೀವಿ, ಕೆಟ್ಟದನ್ನ ಸಂಹಾರವನ್ನು ನೋಡ್ತೀವಿ ನಾವು. ಆ ಎರಡೂ ಮುಖಗಳನ್ನ ಒಬ್ಬ ನಟ ಅದನ್ನ ಹೆಗಲ್ ಮೇಲೆ ಹಾಕೊಂಡು ಕ್ಯಾರಿ ಮಾಡೋದಿದೆಯಲ್ಲ ಇಡೀ ಸಿನಿಮಾ, ನಿಜಕ್ಕೂ ಇದು ಅಲ್ಲಿ ಬಂದ ತಕ್ಷಣ ಮಾಡಿದ್ರೆ ಮಾತ್ರ ಸಾಧ್ಯ. ಇದ್ರ ಹಿಂದೆ ಎಷ್ಟು ಹೋಮ್ವರ್ಕ್ ಮಾಡಿದ್ದಾರೆ ಅಂತ ಅನ್ನೋವಂಥದ್ದು ನನಗೆ ಒಬ್ಬ ನಟನಾಗಿ ನನಗೆ ಇಡೀ ಫ್ರೇಮಲ್ಲಿ ಗೊತ್ತಾಗಿದ್ದೇನು ಅಂತಂತಂದ್ರೆ, ಈಚ್ ಅಂಡ್ ಎವ್ರಿ ಫ್ರೇಮ್ ಕೆಲಸ ಮಾಡಿದ್ದಾರೆ. ನನಗೆ ವಿನೋದ್ ಅವರ ವಿಚಾರವಾಗಿ ನಾನು ಅದೇ ಹೇಳ್ತಾ ಇದ್ದೆ ನಾನು ಅವ್ರಿಗೆ, ಸರ್ ನಿಮ್ಮ ತಂದೆಯವ್ರನ್ನ ನೋಡಿದಂಗೆ ಈಚ್ ಅಂಡ್ ಎವ್ರಿ ಫ್ರೇಮ್ ನಮಗೆ ಪ್ರಭಾಕರ್ ಸರ್ ಅವ್ರನ್ನ ನೋಡಿದ ನೆನಪು. ಯಾಕಂತಂದ್ರೆ ಅದೊಂದು ದೊಡ್ಡ ಜವಾಬ್ದಾರಿ ಕನ್ನಡ ಚಿತ್ರರಂಗಕ್ಕೆ ಅವರು ಕೊಟ್ಟಂತ ಒಂದು ಕಾಂಟ್ರಿಬ್ಯೂಷನ್ ಇದೆಯಲ್ಲ, ಇನ್ನೆಷ್ಟು ಪೀಳಿಗೆ ಬಂದ್ರೂ ಕೂಡ ನಾವು ಅದನ್ನ ಟೆಕ್ಸ್ಟ್ ಬುಕ್ ಆಗಿ ಅವ್ರು ಮಾಡಿದಂಥ ಸಾಧನೆಯನ್ನು ನೋಡುವಂಥದ್ದು. ಅಂಥವ್ರ ಮಗನಾಗಿ ಈ ಥರದೊಂದು ಪಾತ್ರ ಮಾಡುವಂಥದ್ದು ಸುಲಭದ ಕೆಲಸ ಅಲ್ಲ, ಎಲ್ಲ ಭಾರ ಅದು, ಜವಾಬ್ದಾರಿಯ ಭಾರ ಅದು. ಆ ಜವಾಬ್ದಾರಿ ಭಾರವನ್ನ ಎಷ್ಟು ಸಮರ್ಪಕವಾಗಿ ಆ ತೋಳುಗಳು ತಗೊಂಡಿದೆ ಅಂತಂದ್ರೆ ಅದ್ರ ಹಿಂದೆ ಅವ್ರು ಕೆಲಸ ಮಾಡಿರುವಂಥದ್ದು ರೀತಿ. ಇಲ್ಲಿ ಹೆಸರಿಸ್ತಾ ಹೋದ್ರೆ ತುಂಬಾ ಒಂದಿಷ್ಟು ಕಲಾವಿದರುಗಳು. ಸೋನಾಲ್ ಅವರು ಒಂದು ಹಳ್ಳಿ ಹುಡುಗಿಯಾಗಿ ಆ ಮುಗ್ಧ ಭಾವನೆಯನ್ನ ಇಡೀ ಫ್ರೇಮನ್ನ ಇಡೀ ಫಸ್ಟ್ ಇಂದ ಲಾಸ್ಟ್ ತನಕ ಅದನ್ನ ಫಾಲೋ ಮಾಡ್ಕೊಂಡು ಬರುವಂಥದ್ದಾಗಿರ್ಬೋದು. ಅವರಿಬ್ಬರ ಜೋಡಿ, ಅವರಿಬ್ಬರ ಅಂಡರ್ಸ್ಟ್ಯಾಂಡಿಂಗ್, ಆನ್ ಸ್ಕ್ರೀನ್ ಕೆಮಿಸ್ಟ್ರಿ. ನನಗೆ ಸರ್ಪ್ರೈಸ್ ಪ್ಯಾಕೇಜ್ ಈ ಸಿನಿಮಾದಲ್ಲಿ ನಟನೆ ಅಂತ ಬಂದಾಗ ಶ್ರುತಿ ಅವ್ರದ್ದು. ನಾವು ಶ್ರುತಿ ಅವರ ಏನೇನೋ ಪಾತ್ರಗಳನ್ನ ನೋಡಿದ್ದೀನಿ. ಯಾಕಂತಂದ್ರೆ ಅವರು ನೂರಾರು ಚಿತ್ರಗಳನ್ನ ಮಾಡಿದಂಥವ್ರು. ಅವರು ಕೂಡ ಅಂದ್ರೆ ನಮಗೆ ಗೊತ್ತಿಲ್ಲದೆ ಇರುವಂತ ಇನ್ನೊಂದು ಶ್ರುತಿ ಅವ್ರನ್ನ ತೋರಿಸುವಂತ ಪ್ರಯತ್ನ ಈ ಸಿನಿಮಾದಲ್ಲಿ.
ಕಿಕ್ಕಿ ಅವರು ಇರ್ತಾರೆ. ಅದ್ಭುತವಾದಂಥ ಒಂದು ತಾರಾ ಬಳಗ. ಟೆಕ್ನಿಷಿಯನ್ಸ್ ಅಂತ ಬಂದಾಗ ನವೀನ್ ಅವರು ಇಡೀ ಸಿನಿಮಾವನ್ನ ಒಂದು ಟ್ರಾವೆಲನ್ನು ನಮ್ಮನ್ನು ಕರ್ಕೊಂಡು ಹೋಗ್ತಾರೆ.
ಸಿನಿಮಾ ಮಾದೇವ ನೋಡಿದ್ವಿ. ಈ ಒಂದು ಸಿನಿಮಾ ತುಂಬಾನೇ ತುಂಬಾನೇ ದಿವಸ ಮಾತಾಡಲ್ಪಡುತ್ತೆ, ಚರ್ಚೆ ಆಗುತ್ತೆ. ಕಾರಣ ಹಲವಾರು. ಇದರಲ್ಲಿ ಇರ್ತಕ್ಕಂಥ ಕಥೆ ಆಗ್ಲಿ, ಆ ಕಥೆಯನ್ನ ಪೋಷಿಸಿರೋ ಆರ್ಟಿಸ್ಟ್ ಆಗ್ಲಿ, ಅಂಡ್ ಆ ಒಂದು ಮ್ಯೂಸಿಕ್ ಇರ್ಬೋದು, ಕ್ಯಾಮ್ರಾ ವರ್ಕ್ ಇರ್ಬೋದು, basically the way the story is told and ಅದನ್ನ ಪುಲ್ ಆಫ್ ಮಾಡಿರೋ ಒಬ್ಬೊಬ್ಬ ಆರ್ಟಿಸ್ಟ್. ಅಂದ್ರೆ ಟು ಬಿಗಿನ್ ವಿತ್ ನಮ್ಮ ಯಂಗ್ ಟೈಗರ್ ಸೂಪರ್. ನಮಗೆ ವಿಕ್ರಮ್ ಅವರ ಪರ್ಫಾರ್ಮೆನ್ಸ್ ನೆನಪಾಯ್ತು. ಅಷ್ಟು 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 ಡೆಡಿಕೇಟ್ ಮಾಡಿದ್ದಾರೆ, ಅಷ್ಟು ಪಾತ್ರದಲ್ಲಿ ಪರಕಾಯ ಪ್ರವೇಶ ಮಾಡಿದ್ದಾರೆ. ಅಂಡ್ ಸೋನಲ್ ಡಾರ್ಲಿಂಗ್ ಅಫ್ಕೋರ್ಸ್ ತುಂಬಾನೇ ತುಂಬಾನೇ ಮುದ್ದ ಕಾಣಿಸ್ತಾರೆ, ಅಷ್ಟೇ ಒಳ್ಳೆ ಅಭಿನಯ. ಅಂಡ್ ಪ್ರತಿಯೊಂದು ಒಂದೊಂದು 15-20 ನಿಮಿಷಕ್ಕೆ ಒಂದೊಂದ್ಸಲಿ ಸ್ಕ್ರೀನ್ ಮೇಲೆ ಒಂದು ವಾವ್ ಫ್ಯಾಕ್ಟರ್ ಬರ್ತಾ ಹೋಗುತ್ತೆ. ಬೀಟ್ ನಮ್ಮ ಕಿಟಪ್ಪ ಅವ್ರು ಇರ್ಬೋದು, ಸರ್ಪ್ರೈಸ್ ಪ್ಯಾಕೇಜು, ಅಂಡ್ ನಮ್ಮ ಮಾಲಶ್ರೀ ಮೇಡಮ್ ಕನ್ಸಿನ್ ರಾಣಿ. ಅಂಡ್ ಇಲ್ಲಿ ಬರ್ಬೇಕಾದ್ರೆ ಇವರೊಬ್ಬರನ್ನ ನಾನು ಪರ್ಟಿಕ್ಯುಲರ್ಲಿ ಕರ್ಕೊಂಡ್ ಬಂದೆ, ದಯವಿಟ್ಟು ಬನ್ನಿ ಪ್ಲೀಸ್. ಇಷ್ಟು ನಾವೆಲ್ಲರೂ ಇವ್ರ ಫ್ಯಾನ್ ಇಷ್ಟು ವರ್ಷದಿಂದ, ಇಲ್ಲ ಅಂತಲ್ಲ. ಈ ಸಿನಿಮಾ ನೋಡಿ ಬೇರೆನೇ ಒಂದು ಮಜಲು, ಬೇರೆನೇ ಒಂದು ಆಯಾಮದಲ್ಲಿ ಇವ್ರು ನಿಮ್ಮನ್ನ ಆವರಿಸ್ಕೋತಾರೆ. ಸೀರಿಯಸ್ಲಿ ಅದ್ಭುತವಾದ ಕಲಾವಿದೆ ಅನ್ನೋದು ಗೊತ್ತಿತ್ತು, ಎಲ್ರಿಗೂ ಗೊತ್ತು. ಆದ್ರೆ ಇದರಲ್ಲಿ ನಿಮ್ಗೆ ಬೇರೆನೇ ಒಂದು ಸೆಹರೆ ಕಾಣುತ್ತೆ. Amazing. Love you, love you so much.
ತುಂಬ ಒಳ್ಳೆ ಸಿನಿಮಾ ಮಹಾದೇವ. ನಾನು ವೆಯ್ಟ್ ಮಾಡ್ತಿದ್ದೆ ಸಿನಿಮಾ. ಕೆಲವು ಟೈಟ್ಲು ತುಂಬ ನೋಡಬೇಕು ಅನ್ಸುತ್ತೆ. ಅದರಲ್ಲಿ ವಿಶೇಷವಾಗಿ ನಾನು ತುಂಬ ಪ್ರೀತಿಯಿಂದ ಹೇಳೋದಾದ್ರೆ, ವಿನೋದ್ ಆಸ್ it is ಯಾರೇನು ಮಾಡೋಕ್ಕಾಗಲ್ಲ. ಅದೊಂದು ಅವ್ರ ಫಾದರು ಅವರು ವಿನೋದ್ ಒಂದು ಹೊಸ ಪ್ರಯತ್ನ ಆ್ಯಕ್ಟಿಂಗಲ್ಲಿ ಅದು ತುಂಬ ಫುಲ್ಫಿಲ್ ಆಗಿದೆ. ಅದನ್ನ ಬಿಟ್ಟು ಇನ್ನೊಂದು ಕಡೆ ಹೇಳ್ಬೇಕು ಅಂದ್ರೆ ಇದೊಂದು ಹುಲಿ, ಇದೊಂದು ಹುಲಿ, ಹಾಗೆ ಈ ಮೂರು ಹೆಣ್ಣು ಹುಲಿಗಳ ಮಧ್ಯೆ ಇನ್ನೊಂದು ಗಂಡು ಹುಲಿ ಹೋರಾಡಿರೋದು ಒಂದು ಒಳ್ಳೆ, ಒಂದು very good beautiful talent show ಅಂತಾನು ಹೇಳ್ಬೋದು. ಆದಷ್ಟು ನಿಮ್ ಕ್ಯಾರೆಕ್ಟರ್ ತುಂಬಾ ಇಷ್ಟ. ತುಂಬಾ after long time madam ಒದಿಯೋದು ಗಿದಿಯೋದು ಖುಷಿ ಆಯ್ತು ನನಗೆ. ಎಲ್ಲರೂ ಅಂದ್ರೆ ಲೈಕ್ ಇವತ್ತಿನೆಲ್ಲ ಬೆಳವಣಿಗೆ ಮಧ್ಯೆ ಎಲ್ಲರೂ, ಎಲ್ಲ ಕನ್ನಡಿಗರು ಬಂದು kannada cinema ನೋಡಿ kannada cinema ನ ಉಳಿಸ್ಕೊಡ್ಬೇಕು ಅಂತ ನಾನು ಈ ವೇದಿಕೆ ಮೂಲಕ ಕೇಳ್ಕೊತಾ ಇದ್ದೇನೆ. Thank you very much.
ಅವ್ರು ಹೇಳ್ದಂಗೆ 3 ಟೈಗರ್ಸ್, <laughs> 3 ಹುಲಿ. ಬಟ್ ಈ ಪಿಕ್ಚರಲ್ಲಿ, ಈ ಫಿಲಮ್, ನಾನು ಈ ಫಿಲಮಲ್ಲಿ I have done a special appearance, special role ಮಾಡ್ತಿರೋದು ನಂಗೆ ತುಂಬ ಹೆಮ್ಮೆ ಅನಿಸ್ತಾ ಇದೆ. ಯಾಕಂತ ಹೇಳಿದ್ರೆ ಸಬ್ಜೆಕ್ಟ್ ಅಷ್ಟೊಂದು ಚೆನ್ನಾಗಿದೆ. ನಿಜವಾಗ್ಲೂ ಹೆಣ್ಣಿನ ಶಕ್ತಿ ಆಗಿ the hero stood. ಈ ಫಿಲಮ್ ಟೋಟಲಿ ಹೇಳಬೇಕು ಅಂದರೆ it's hero oriented ಥರನೇ ಅನಿಸ್ತು. ಬಟ್ ಈ ಹೀರೋಯಿನ್ ಓರಿಯೆಂಟೆಡ್ಗೆ ಫುಲ್ ಪವರ್ ಕೊಟ್ಟಿರೋದು, ಫುಲ್ ಶಕ್ತಿ ಕೊಟ್ಟಿರೋದು the hero.
Hats off to Vinod ಅವ್ರ ಪರ್ಫಾರ್ಮೆನ್ಸ್. ಅವ್ರ ಪರ್ಫಾರ್ಮೆನ್ಸು ಆ ಫಿನಿಶಿಂಗಲ್ಲಿ ಆ ಒಂದು ತುಂಬ ಕಷ್ಟವಾದ ಪರ್ಫಾರ್ಮೆನ್ಸ್ ಅದು. ಸೈಲೆಂಟಲ್ಲಿ ಆ್ಯಕ್ಟ್ ಮಾಡೋದಿದೆಯಲ್ಲ, it's very difficult. ಡೈಲಾಗಲ್ಲಿ ಎಕ್ಸ್ಪ್ರೆಷನ್ ಕೊಟ್ಬಿಡ್ಬೋದು, ಬಟ್ ಸೈಲೆಂಟಲ್ಲಿ ಆ್ಯಕ್ಟ್ ಮಾಡೋದು it's very difficult, but has done very. ಆಮೇಲೆ ಇದರಲ್ಲಿ ಮರಿದೇರೋ ಅಂಥ ಸೀನ್ಗಳಿದೆ. ಆ್ಯಂಡ್ ಸೆಕೆಂಡ್ ಹಾಫ್ ಅಂತೂ ಎಕ್ಸ್ಟ್ರಾರ್ಡಿನರಿ ಆಗಿದೆ. ಇದು ಪಕ್ಕಾ ಪ್ರತಿಯೊಬ್ಬ ಹೆಣ್ಣು ನೋಡುವಂಥ ಫಿಲಮ್ ಇದೆ. ಈವನ್ ಮಾದೇವ ಅಂತ ಇಟ್ಕೊಂಡ್ರು, because ಒಂದು ಹೆಣ್ಣಿನ ಹಿಂದೆ ಒಂದು ಶಕ್ತಿ ಇದೆಲ್ಲ, that is Shiva, that is Madeva, that is Vinod. That is really I'm telling. ಒಂದು ಒಳ್ಳೇದಕ್ಕಾಗಲಿ ಒಂದು ಕೆಟ್ಟದಕ್ಕಾಗಲಿ ಆ ಶಕ್ತಿ ಹೆಂಗೆ how they use the Shakti for a bad or bad woman or a good woman or a powerful woman, ಅದ್ರ ಹಿಂದೆ ನಿಂತ್ಕೊಂಡಿದ್ದು Vinod. And that is Shakti, and that is hats off for director Naveen ಅವರು. ಆ ಕಾನ್ಸೆಪ್ಟ್, ಆ ಕಂಟೆಂಟ್ ಮಾಡಿದ್ರಲ್ಲ, ಆ ಫಿನಿಶಿಂಗಲ್ಲಿ ಕೂಡ ಒಂದು ಹೆಣ್ಣಿಗೆ ಒಂದು ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ. ಒಂದು ಪ್ರತಿಯೊಂದು ಮಗುವಿಂದ ಹಿಡಿದು ಓಲ್ಡ್ ಏಜಿಂದ ಹಿಡಿದು ಒಂದು ಹೆಣ್ಣಿಗೆ ತುಂಬ ಚೆನ್ನಾಗಿ ಇದು ಮಾಡಿದ್ದಾರೆ ಫಿಲಮು. ಆಮೇಲೆ ಇದರಲ್ಲಿ ಸೋ ಪ್ರಿಟಿ. ನಾನು ರೋಬೋಟ್ ಪಿಕ್ಚರ್ ನೋಡಿದೆ, ನಿಮ್ಮ ಜೋಡಿ ಇದರಲ್ಲಂತೂ ಎಕ್ಸ್ಟ್ರಾರ್ಡಿನರಿ ಆಗಿದೆ ನಿಜವಾಗ್ಲೂ. She so so pretty. ನಿಜವಾಗ್ಲೂ ಇವರಿಬ್ಬರು ಪರ್ಫಾರ್ಮೆನ್ಸ್ ಕೆಲವು ಕಡೆ ತುಂಬ ಎಷ್ಟು ಹಾರ್ಟ್ ಟಚ್ ಆಗುತ್ತೆ ಅಂದರೆ, ನಿಜವಾಗ್ಲೂ ಹೆಣ್ಣು ಒಂದು ಕಲ್ಲನ್ನು ಹೆಂಗ್ ಬೇಕಾದ್ರೆ ಚೇಂಜ್ ಮಾಡ್ಬೋದು, ಕಲ್ಲನ್ನು ಕೂಡ ಕಲಿಸ್ಬಿಡ್ಬೋದು. That is thing. And ಅಷ್ಟೇ ಕಲ್ಲು ಕೂಡ ಹೆಣ್ಣುಗೋಸ್ಕರ ಹೆಂಗ್ ಬೇಕಾದ್ರೆ he will turn it. ತುಂಬ ಚೆನ್ನಾಗಿದೆ concept and making is very good, dialogues are very good, action ಅಂತೂ ಎಕ್ಸ್ಟ್ರಾರ್ಡಿನರಿ ಆಗಿದೆ, ಡಿಫ್ರೆಂಟ್ ಆಗಿದೆ ಆ್ಯಕ್ಷನು. ಬಟ್ ನಿಜವಾಗ್ಲೂ ಈ ಆ್ಯಕ್ಷನಲ್ಲಿ ಒಂದು ಡಿಫ್ರೆಂಟ್ ಏನಂದರೆ, ಆ್ಯಕ್ಷನು ಫೈಟ್ ಮಾಡಬೇಕು ಅಂತಿಲ್ಲ, ಅದರಲ್ಲಿ ಆ ಕೋಪ, ಆ ಪವರು, ಆಮೇಲೆ ಆ ಕೊನೆ ಇದೆಲ್ಲ ಯಾಕೆ ಯಾಕೆ, oh my God, unbelievable performance. And ಈ ಒಂದು ಪಿಕ್ಚರ್ಗೆ ಅಷ್ಟೊಂದು ಪವರ್ ಶಕ್ತಿ ಕೊಟ್ಟಿರೋ ಒಂದು ರೋಲು ಇವರು.
ಡಿಫ್ರೆಂಟ್ ಆದಂಥ ಪಾತ್ರಗಳು, ಏನೇ ಒಂದು ಪೆನ್ ಹಿಡಿದ್ರು ರೈಟರ್ಸು ಅದಕ್ಕೆ ಒಂದು ಎಕ್ಸ್ಟ್ರಾರ್ಡಿನರಿ ಒಂದು ಪೆನ್ನಿಂಗ್ ಆಗಿ ವಿನೋದ್ ನಿಲ್ತಾನೆ ಅನ್ನೋದು ನನ್ನ ಒಂದು ಅಭಿಲಾಷೆ. ತುಂಬ ಅದ್ಭುತವಾಗಿ ಮಾಡಿದ್ದಾನೆ. ಸೊ ಆ ಥರ ಪರ್ಫಾರ್ಮೆನ್ಸ್ ಮಾಡೋದು ಬಹಳಷ್ಟು ಕಷ್ಟ. ಅದನ್ನು ಭಾಳಷ್ಟು ಈಸಿಯಾಗಿ ಕಣ್ಣು ಕುತ್ಕೊಳ್ತಂದ್ರೆ ಅವ್ನ ಪರ್ಫಾರ್ಮೆನ್ಸ್ ಮೇಲೆ ಬೇರೆ ಕಡೆಯಲ್ಲಿ ಹೋಗೋದಕ್ಕೆ ಡೈವರ್ಟ್ ಆಗೋದಕ್ಕೆ ಮನಸ್ಸೇ ಬರಲ್ಲ. ಆ ರೇಂಜಿಯಾಗಿ ಒಂದು ಸ್ಕ್ರೀನ್ನ ಆವರಿಸ್ಕೊಂಡಿದ್ದಾನೆ. Wish you all the very best.
Thank you.
ನಾನೊಂದು ಶೋನಲ್ಲಿ ಹೇಳಿದೆ, ಒಂದು ರಾವಣಾಸುರನ ರೂಪದಲ್ಲಿ ಕಾಣುವಂಥ ಒಂದು ಶ್ರೀರಾಮಚಂದ್ರ ಅಂತ. ಸೊ ಅದನ್ನ ಈ ಸಿನಿಮಾದಲ್ಲಿ ಅವ್ನು ಪ್ರೂವ್ ಮಾಡಿದ್ದಾನೆ. ಯಾಕಂದ್ರೆ ಅವ್ನು ಗೆಟಪ್ ಗಿಟಪ್ ಎಲ್ಲ ನೋಡ್ತು ಅಂದ್ರೆ ರಾನೆಸ್ಸು ಒಂದು ರಾವಣಾಸುರನ ಥರ ಕಾಣಿಸ್ತಾನೆ. ಬಟ್ ಅವ್ನ ಫ್ಯಾಮ್ಲಿನ ಕೇರ್ ಮಾಡೋದಿರ್ಬೋದು, ಅವ್ನ ಫ್ಯಾಮ್ಲಿನ ಪ್ರೀತಿಸೋದಿರ್ಬೋದು, ಅವ್ರ ಸ್ನೇಹಿತರಿಗೆ ಅವ್ನು ಸಪೋರ್ಟ್ ಮಾಡೋದಿರ್ಬೋದು, ಎಲ್ಲಾನು ಒಬ್ಬ ಶ್ರೀರಾಮಚಂದ್ರ ಅವನಲ್ಲಿದ್ದಾನೆ. ಸೊ ಅದನ್ನ ಇವತ್ತು ನಾನು ಹೇಳ್ತಾ ಇದ್ದೀನಿ. Wish you all the very, God bless you, ತುಂಬ ಒಳ್ಳೇದಾಗಲಿ. ಆ್ಯಂಡ್ ಅಗೈನ್ ನನ್ನ ಫ್ಯಾಮ್ಲಿಗೆ ಎಂಟ್ರಾಗಿರುವಂಥ ನನ್ನ ತಂಗಿ ಸೋನಾಲ್, ಅವಳು ಮಾಡುವಂಥ ಎಲ್ಲ ಸಿನಿಮಾಗಳು ಸಹ ನಾನು ನೋಡಿದ್ದೀನಿ. ಅವಳು ಎಷ್ಟು ಮುದ್ದಾಗಿದ್ದಾಳೆ ಅಷ್ಟೇ ನ್ಯಾಚುರಲ್ ಆಗಿ ಅಷ್ಟು ತುಂಬ ಚೆನ್ನಾಗಿ ಅಭಿನಯ ಮಾಡ್ತಾಳೆ. ಬಟ್ ಈ ಸಿನಿಮಾದಲ್ಲಂತೂ ನೆಕ್ಸ್ಟ್ ಲೆವೆಲಲ್ಲಿ ಪರ್ಫಾರ್ಮೆನ್ಸ್ ಮಾಡಿದ, ಅಷ್ಟು ಒಳ್ಳೆ ಒಂದು ಪರ್ಫಾರ್ಮೆನ್ಸ್ ಸ್ಕೋಪ್ ಸಿಕ್ಕಿದೆ. ಒಂದು ಲವರ್ ಮಾಡುವಂಥ ಒಂದು ಲವ್ ಮಾಡುವಂಥ ಒಂದು ಹುಡುಗಿ ಆಗಿರ್ಬೋದು ಮತ್ತು ಗೃಹಿಣಿ ಆಗಿರ್ಬೋದು, ತುಂಬ ವರ್ಸಟೈಲ್ ಆಗಿ ಇಷ್ಟು ಅದ್ಭುತವಾಗಿ ಅಭಿನಯ ಮಾಡಿದ್ದೆ ಚಿನ್ನ. ಗಾಡ್ ಬ್ಲೆಸ್ you, ಒಳ್ಳೇದಾಗಲಿ. ಇಬ್ಬರದು ನೆಕ್ಸ್ಟ್ ಲೆವೆಲ್ ಪರ್ಫಾರ್ಮೆನ್ಸ್. It's ಕುತ್ಕೊಂಡು ನೋಡ್ತಾ ಇರೋರು ಪರ್ಫಾರ್ಮೆನ್ಸ್ ಬಿಟ್ಟು ಬೇರೆ ಇನ್ನೇನು ಕೇಳಲ್ಲ, ಅಲ್ಲೇ ಇರಬೇಕು ಅನ್ಸುತ್ತೆ. ಯಾಕಂದ್ರೆ ಆ ರೇಂಜಿಗೆ ಒಂದು ಪರ್ಫಾರ್ಮೆನ್ಸ್ ಮಾಡಿದ್ದೀರಾ ಎಕ್ಸ್ಟ್ರಾಡಿನರಿ ಆಗಿ. ಅಕ್ಕ ಶ್ರುತಿ ಅಕ್ಕ, ಸೀರಿಯಸ್ಲಿ ಅದು ನಾವು ಸಿನಿಮಾ ನೋಡ್ತಾ ಇರ್ಬೇಕಾದ್ರೆ ಗೊತ್ತಿಲ್ಲದ್ರೆ ವಿಷಲ್ ಬಂದಿದೆ ಅದು. ಇವ್ರು ಬಂದ್ರು ಅಂತಲ್ಲ, ಗೊತ್ತಿಲ್ಲದ್ರೆ ವಿಷಲ್ ಬಂದು entire cinema theatre full whistle ಹೊಡಿತಾ ಇದೆ. ಆ ರೇಂಜ್ಗೆ ಒಂದು ಗೇಮ್ ಚೇಂಜರ್ ಆಗಿ ಆ್ಯಕ್ಟ್ ಮಾಡಿದ್ದಾರೆ. ಎಕ್ಸ್ಟ್ರಾಡಿನರಿ ಅಕ್ಕ. ಮೋಸ್ಟ್ಲಿ ನಿಮಗೆ ಬರುವಂಥ ಪರ್ಫಾರ್ಮೆನ್ಸ್ಗಳು ಇನ್ಮೇಲೆ ಹೀರೋಯಿನ್ನು ಅದು ಇದೆಲ್ಲ ಬೇರೆ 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 ಥರದೇ ಬರುತ್ತೆ, ಆ ರೀತಿಯಾಗಿ ತಿಂದಾಕ್ಬಿಟ್ಟಿದ್ದೀರಾ. ಇನ್ನೊಂದು ಮಾಲಾಶ್ರೀ ಮೇಡಮ್, ಸೊ ಅವರು ಒಂದು ಸ್ಕ್ರೀನ್ ಅಪಿಯರೆನ್ಸು ಅಷ್ಟೇ ಅದ್ಭುತವಾಗಿ ಮಾಡಿದ್ದಾರೆ. ಆ್ಯಂಡ್ ನನ್ನ ಗೆಳೆಯ ಕಿಟ್ಟಿ ಅವನೊಂದು ಸರ್ಪ್ರೈಸಿಂಗ್ ಎಲ್ಲ ಎಲಿಮೆಂಟ್ಸ್ ಎಲ್ಲ ಚೆನ್ನಾಗಿ ತುಂಬ ಚೆನ್ನಾಗಿ ಇಟ್ಕೊಂಡು ಅವ್ರನ್ನ ಯಾವ ರೀತಿ ಪೋರ್ಟ್ರೇಟ್ ಮಾಡಬೇಕು ಅದ್ಭುತವಾಗಿ ಪೋರ್ಟ್ರೇಟ್ ಮಾಡಿದ್ದಾರೆ.
ಕಾಯ್ತಾ ಇದ್ದೀನಿ, ಹೇಳಲೇಬೇಕು ಇದಕ್ಕೆ. ಯಾಕೆಂದ್ರೆ ಕೆಲವು ರಿವ್ಯೂಗಳನ್ನ ಮನಸಾರ ಅಯ್ಯೋ ತುಂಬ ಚೆನ್ನಾಗಿದೆ, 100% ಇದಕ್ಕೆ ನಾನು ಹೊಗಳಲೇಬೇಕು, ಚೆನ್ನಾಗಿದೆ ಅಂತ ಹೇಳಲೇಬೇಕು ಅಂತ ಮನಸ್ಸಲ್ಲಿ ಗಟ್ಟಿಗೆ ಅನ್ಸುತ್ತಲ್ಲ, ಆ ಥರದೊಂದು ಸಿನಿಮಾ ಮಹಾದೇವ ಅದ್ಭುತವಾಗಿದೆ. ಆ್ಯಂಡ್ ನಮ್ಮ ಮರಿ ಟೈಗರ್ ಸಿನಿಮಾನ ನಾನು ಟೈಸನ್ ಒಂದು ನೋಡಿದೆ ಥಿಯೇಟ್ರಲ್ಲಿ, ಅದಾದ್ಮೇಲೆ ಯಾವುದೂ ನೋಡಿರಲಿಲ್ಲ. ಬಟ್ ಇದಕ್ಕೆ ನೀನು ಎದೆ ತಟ್ಕೊಂಡು ಹೇಳ್ತೀನಿ, ತಮಿಳು, ಮಲಯಾಳಮು, ತೆಲುಗು ಅವರೆಲ್ಲ ಹುಡ್ಕೊಂಡು ಓಡ್ ಬರ್ತಾರೆ ಇದಕ್ಕೆ, ಸಾರ್ ನಮ್ಮ ಮೂವಿಲ್ ಮಾಡಿ ನಮ್ಮ ಭಾಷೆಯಲ್ಲಿ ಮಾಡಿ ಅಂತ. ಈ ಸಿನಿಮಾ ನೋಡಿದ್ಮೇಲೆ ಅಷ್ಟು ಚೆನ್ನಾಗಿ ಮಾಡ್ಯಾರ ಅವರು. ಆ್ಯಂಡ್ ಕನ್ನಡಕ್ಕೆ ನಿಜವಾಗ್ಲೂ ದೊಡ್ಡ ಆಸ್ತಿ ಅಂತ ಹೇಳಿದ್ರು ತಪ್ಪಾಗಲ್ಲ. ಯಾಕೆ ಕನ್ನಡದಲ್ಲಿ ಈ ಥರ ಬರ್ತಿಲ್ಲ, ಯಾವ್ದನ್ನ ಕನ್ನಡದಲ್ಲಿ ಚೆನ್ನಾಗಿ ತೆಗೆದ್ರೆ ಸೇಮ್ ಮಲಯಾಳಂ ಥರ ಇದೆಯಲ್ಲ, ಸೇಮ್ ತಮಿಳ್ ಥರ ಇದೆಯಲ್ಲ ಅಂತ. ಇದು ಕನ್ನಡ ಮೂವಿ, ಕನ್ನಡ ಮೂವಿ ಥರನೇ ಇದೆ, ಅದ್ಭುತವಾಗಿದೆ, ತುಂಬ ಚೆನ್ನಾಗಿದೆ. ದಯವಿಟ್ಟು ನೋಡಿ. ಆ್ಯಂಡ್ ಫಸ್ಟ್ ಟೈಮ್ ಇದರಲ್ಲಿ ಇವ್ರದ್ದು ಏನು ಅಂತ ಯೂಶಲಿ ಇವರಾಗಿರ್ಬೋದು, ನಮ್ಮ ಧ್ರುವ ಸರ್ ಆಗಿರ್ಬೋದು, ಇವರೆಲ್ಲ ಡೈಲಾಗಿಗೆ ಫೇಮಸ್. ಇಷ್ಟಿಷ್ಟು ಅರ್ಧ ಅರ್ಧ ಕಿಲೋಮೀಟರ್ ಡೈಲಾಗ್ ಹೇಳ್ಬಿಡ್ತಾರೆ, ಲಾಸ್ಟಲ್ಲಿ ಒಂದು ಹೊಡೆಯೋದು. ನಾವು ಇದನ್ನು ಹೆಂಗೆ ಹೇಳೋದು ಇಷ್ಟಿಷ್ಟು ಉದ್ದ ನೆನ್ಪಿಟ್ಕೊಂಡು ಅಂತ. ಈ ಸಿನಿಮಾದಲ್ಲಿ ಮನುಷ್ಯನ ಡೈಲಾಗೇ ಇಲ್ಲ, ಅಬ್ಬಬ್ಬ ಅಂದ್ 2-3 ಡೈಲಾಗು, ಇಡೀ ಸಿನಿಮಾ ಕಣ್ಣಲ್ಲೇ ತಿನ್ಕೋತಾರೆ ಅಂತಾರಲ್ಲ, ಆ ಥರ ಕಣ್ಣಲ್ಲೇ ತಿನ್ಕೊಂಬಿಡ್ಯಾರೆ. ಅದ್ಭುತವಾದ ನಟನೆ. ಎಂದೆಲ್ಲಿ ನವೀನು, ಹಾ ಹಾ ಹಾ, ಈ ಮನುಷ್ಯ ಎಲ್ಲಿದ್ದು ಇಷ್ಟು ದಿನ. ಅದ್ಭುತವಾದ ನಿರ್ದೇಶನ, ಅದು ಹೊಸತನ ಇದೆ. ಆ್ಯಂಡ್ ಒಂದೊಂದು ಶಾಟ್ ಇಟ್ಟಿರೋ ವಿಧ ಆಗಿರಲಿ ತುಂಬ ಚೆನ್ನಾಗಿದೆ. And I can see a great future. ಒಂದು ಕನ್ನಡ ನಮ್ಮ ಚಲನಚಿತ್ರರಂಗಕ್ಕೆ ಒಂದು ದೊಡ್ಡ ಕೊಡುಗೆ ನೀವು ಆಗಿರ್ಬೋದು. ಆ್ಯಂಡ್ ಈ ಸಿನಿಮಾದಲ್ಲಿ ಸೋನಲ್ ಲುಕ್ ಸೋ ಕ್ಯೂಟ್. ಯಾಕೆ ಇಷ್ಟು ಬೇಗ ಮದುವೆ ಆದ್ರಿ ಅಂತ ತುಂಬ ಜನ ಕೇಳ್ಬೋದೇನೋ, ಅಲ್ಲ ಕೇಳಿದ್ರು ಕೇಳ್ಬೋದೇನೋ, ನಾನೇ ಕೇಳ್ಬಿಡ್ತಾ ಇದ್ದೇನೋ, ನನ್ನ ಹೆಂಡತಿ ಇದ್ದಾಳೆ ಕೇಳ್ತಾ ಇಲ್ಲ ಅದಕ್ಕೆ. ಅದೇ ಹೆಂಡತಿ ಪಕ್ಕದಲ್ಲಿ ಇದ್ದಾಳೆ, ನೀನು ಎಲ್ಲ ಕಡೆ ಬಂದ್ಬಿಟ್ಟು ನೀನು. ಬಟ್ ನಿಜವಾಗಿ ಏ ಬಾರೆ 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 ಬಟ್ ಇಲ್ಲ, ನಿಜ she look so beautiful and ತುಂಬ ಚೆನ್ನಾಗಿದೆ ಆ್ಯಂಡ್ ಅದ್ಭುತವಾದ ನಟನೆ ಅಫ್ಕೋರ್ಸ್. ಆ್ಯಂಡ್ ಈ ಸಿನಿಮಾದಲ್ಲಿ ಅಫ್ಕೋರ್ಸ್ ವಿನೋದ್ ಅವ್ರು ನಂಗೆ ಎಷ್ಟು ಇಷ್ಟ ಆದರೋ, ಬೇಜಾರು ಮಾಡ್ಕೋಬೇಡಿ, ಒಂದು ಮಟ್ಟಕ್ಕೆ ಜಾಸ್ತಿನೇ ಇಷ್ಟ ಆಗಿರೋದು ನಮ್ಮ ಟಾಮ್ ಕ್ರೂಸು. ಬನ್ನಿ, ನಾನು ಇವ್ರನ್ನ ಟಾಮ್ ಕ್ರೂಸ್ ಅಂತಲೇ ಕರೆಯೋದು. ಆ ಮನುಷ್ಯಂದು ಅಷ್ಟೇ, ಅದು ಎಷ್ಟು ದಿನ ಆದರೂ ಅದೇನು ಮಿಷನ್ ಇಂಪಾಸಿಬಲ್ 1 2 3 30 40 ಬಂದರು ಆ ಮನುಷ್ಯ ಒಬ್ಬರೇ ಇರ್ತಾರಲ್ಲ, ಆ ಥರ ಇವರು. ಏನ್ರಿ ಇವ್ರದ್ದು, ಯಪ್ಪ ದೇವ್ರೆ. ಇಡೀ ಸಿನಿಮಾಗೆ ಒಂದು ಟರ್ನಿಂಗ್ ಪಾಯಿಂಟ್ ಅಂದರೆ ಅದು ಸಿನಿಮಾ ಕತೆ. ಇಲ್ಲ ಇಲ್ಲ, ಅದು ಹೇಳಲ್ಲ ಹೇಳಲ್ಲ, ಇವರೆಲ್ಲ ಇದ್ದಾರೆ, ಇಲ್ಲೊಂದು ಕತೆ ಹೇಳ್ಬಿಡ್ತಾ ಇದ್ದೆ. ಬಟ್ ನಿಜವಾಗ್ಲೂ ಏನ್ ನಟನೆ, ಇಷ್ಟು ದಿನ ನೀವೇನು ಅಳುಮುಂಜಿ ಅಳುಮುಂಜಿ ಶ್ರುತಿ ಅಂತ ಇದ್ರಿ, ನಾವೇ ಶೋನಲ್ಲಿ ಆಡ್ಕೋತಾ ಇದ್ವಿ ಟಿವಿನಲ್ಲಿ, ಬರೀ ಅಳ್ತಾರೆ ಅಳಿಸ್ತಾರೆ ಅಂತ. ಬಟ್ ನಮ್ಮ ಶೋಗಳ ಮುಖಾಂತರ ನಗಿಸ್ತಾರೆ ಅಂತ ಗೊತ್ತಿತ್ತು. ಇದನ್ನ ನೋಡಿದ್ರೆ ಏನು ಅಂತ ಹೇಳಿದ್ರೆ ಸಿನಿಮಾ ರಿವೀಲ್ ಆಗ್ಬಿಡುತ್ತೆ, ಈಗ ಹೇಳಕ್ಕಾಗ್ತಲ್ಲ, ಅಲ್ಲಿ ಕಚ್ಕೋತಾ ಇದ್ದೀನಿ. ಬಟ್ ದಯವಿಟ್ಟು ನಟನೆ ನೋಡಿ. ಇನ್ಮೇಲೆ ತುಂಬಾ ಜನ ದೊಡ್ಡ ದೊಡ್ಡ ನಟರಿಗೆ ಸ್ವಲ್ಪ ಕುತ್ತಿದೆ, ಯಾಕೆಂದ್ರೆ ಎಲ್ಲಾ ಥರ ಕ್ಯಾರೆಕ್ಟರ್ಗೂ ಇವ್ರನ್ನೇ ಹಾಕತ್ತಾರೆ. ಇನ್ನೊಂದು ಸ್ವಲ್ಪ ಹೇಳ್ದೆ ಕತೆ ಗೊತ್ತಾಗ್ಬಿಡುತ್ತೆ, ನಾನು ಹೇಳಲ್ಲ, ಸುಮ್ಮನಿರ್ತೀನಿ. ಬಟ್ ಹ್ಯಾಟ್ಸ್ ಆಫ್ ನಿಜವಾಗ್ಲೂ ನಿಮ್ಮ ನಟನೆಗೆ. ಏನೇ ಹೇಳಿ, ಎಷ್ಟು ಜನ ಹೊಸ ಹೀರೋಯಿನ್ ಬರಲಿ, ಯಾರೇ ಬರಲಿ, ಇವರು ಮಹಾಲಕ್ಷ್ಮಿ ಮೇಡಮ್ ಬಂದಾಗ ಎದ್ದು ನಜ್ಜಿ ವಿಸಿಲ್ ಮಾಡೋದು, ಚಾಪಾಳೆ ತೇಟಾಗೆ ಪಾಪ್ಕಾರ್ನ್ ಎಲ್ಲ ಹಿಂಗೆಲ್ಲ ಚೆಲ್ಲಿ ಮಜ್ಜಾ ಮಾಡೋಣ ಅನ್ಸುತ್ತೆ, ಅಂತ ಒಂದು ಸ್ಕ್ರೀನ್ ಸ್ಪೇಸ್ ಇದೆ. ಸೊ ಎಂಟೈರ್ ತಂಡಕ್ಕೆ hats off. And producer Keshav sir, ಇಂಥ ಒಂದು ಒಳ್ಳೆ ಸಿನಿಮಾಗೆ ಫಸ್ಟು ಓಕೆ ಅಂದಿದ್ದೀರಲ್ಲ, ಇಲ್ಲ ಒಂದು ಐಟಮ್ ಸಾಂಗ್ ಬೇಕು, ಒಂದು ಇದು ಬೇಕು, ಅದು ಬೇಕು, ಇಲ್ಲ ನನ್ನ ಪ್ರೊಡ್ಯೂಸ್ ಮಾಡಲ್ಲ ಅನ್ನೋರೇ ಜಾಸ್ತಿ ಇರ್ಬೋದೇನೋ ಗೊತ್ತಿಲ್ಲ. ಇನ್ನು ಜಾಸ್ತಿ ಮಾತಾಡಿದ್ರೆ ನನಗೆ ಅವಕಾಶ ಸಿಗಲ್ಲ, ಅದಕ್ಕೆ ಸುಮ್ಮನಿದ್ದೀನಿ. ಬಟ್ ನಿಜವಾಗ್ಲೂ ಇಂಥ ಒಂದು ಒಳ್ಳೆ ಕತೆಗೆ ಪ್ರೊಡ್ಯೂಸ್ ಮಾಡಿದ್ದಾರೆ, hats off. And music director, ನಾನು ಅವಾಗಿಂದ ಇವ್ರನ್ನ ತುಂಬ ಹೊಗಳ್ತಾ ಇದ್ದೀನಿ. ಕತೆಗೆ ಎರಡನೇ ಹೀರೋ ಇವರೇ, ಅದ್ಭುತವಾಗಿ ಕೊಟ್ಟಿದ್ದಾರೆ. ನಿಮ್ಗೆಲ್ಲ ಹೇಳ್ಬಿಡ್ತೀನಿ. Thank you very much.